ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾವು ಮಿಷಿನ್ನಲ್ಲಿ ದಾರ ಯಾಕೆ ಕಟ್ಟಾಗುತ್ತೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಏನಂದರೆ, ಇಲ್ಲಿ ದಾರ ಹಾಕಿರ್ತೀವಲ್ಲ, ದಾರಾನ ಇಲ್ಲಿ ಹಾಕ್ತೀವಿ. ಇಲ್ಲಿಂದ ಬಂದು ಈ ಚಕ್ರಕ್ಕೆ ಸುತ್ತಿರ್ತೀವಿ. ಈ ಚಕ್ರ ಸುತ್ತಾದಮೇಲೆ ಇಲ್ಲಿ ಮೇಲೆ ತೊಗೊಳ್ತೀವಿ. ಮೇಲೆ ತೊಗೊಂಡು ಇಲ್ಲಿ ಕೆಳಗಡೆಯಿಂದ ಇಲ್ಲಿಂದ ಬಂದು ಇಲ್ಲಿ ಪೋಣಿಸ್ಕೋತೀವಿ. ಆಮೇಲೆ ನಂತರ ಈ ಸೂಜಿನಲ್ಲಿ ಈ ಎಡಗಡೆಯಿಂದ ನಾವು ಬಲಗಡೆಗೆ ತೆಕ್ಕೋತೀವಿ. ಆವಾಗ ಇದು ಟೆನ್ಷನ್ ಇರುತ್ತಲ್ಲ, ಇಲ್ಲೊಂದು ಸ್ಕ್ರೂ ಇದೆಯಲ್ಲ ನೋಡಿ, ಇದೊಂದು ಸ್ಕ್ರೂ ಇದೆ ಇಲ್ಲಿ. ಈ ಸ್ಕ್ರೂನಲ್ಲಿ ನಾವು ದಾರ ತಿರುಗಿಸಿರ್ತೀವಲ್ಲ, ಹಾಗಾಗಿ ಇದು ಸ್ಕ್ರೂ ಟೈಟ್ ಆಗಿಬಿಟ್ಟಿದ್ರೆ ನೋಡಿ, ಈ ಥರ ಪೂರ್ತಿ ನಾವು ಒಳಗಡೆ ಟೈಟ್ ಆಗಿಬಿಟ್ಟಿದ್ರೆ ದಾರ ಕಟ್ಟಾಗತ್ತೆ. ಆವಾಗ ನಾವೇನು ಮಾಡಬೇಕು, ಇದನ್ನು ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಲೂಸ್ ಮಾಡಿಕೊಂಡು ಫ್ರೀ ಆಗಿರಬೇಕು ಇದು. ನೋಡಿ, ದಾರ ಹಿಂಗೆ ಎಳೆದ್ರೆ ಈಗ ಬರ್ತಾ ಇಲ್ಲ, ಇದು ಬರೋ ಅಷ್ಟು ನೋಡಿ ಇವಾಗ ಬರ್ತಾ ಇದೆ. ಇಷ್ಟು ನಮಗೆ ಫ್ರೀಯಾಗಿ ಇರಬೇಕು ದಾರ, ಹಾಗಾದರೆ ಕಟ್ಟಾಗಲ್ಲ. ಆಮೇಲೆ ಇಲ್ಲಿ ಈ ಭಾಗ ಇದೆಯಲ್ಲ, ಈ ಫೂಟು, ಇದ್ರೊಳಗಡೆ ಧೂಳು ತುಂಬ್ಕೊಂಬಿಟ್ಟಿರುತ್ತೆ. ಧೂಳು ತುಂಬ್ಕೊಂಬಿಟ್ಟಿದ್ರೆ ಅಲ್ಲೂ ಬರಲ್ಲ. ಇಲ್ಲಿ ದಾರ ಇದು ಪೋಣಿಸಿರ್ತೀವಲ್ಲ ನೋಡಿ, ಈ ಕೇಸ್ ಇದೆಯಲ್ಲ, ಈ ಕೇಸನ್ನು ತುಂಬ ಟೈಟಾಗಿದ್ದರೆ ಹಿಂಗೆ ಎಳೆದ್ರೆ ನಮಗೆ ಬರ್ತಾ ಇಲ್ಲ ಅಂತ ಅಂದರೆ ಆವಾಗಲೂ ದಾರ ಕಟ್ಟಾಗತ್ತೆ. ಅವಾಗ ಏನು ಮಾಡಬೇಕು, ಈ ಸ್ಕ್ರೂನ ಸ್ವಲ್ಪ ಒಂದು ಒಂದು ಕಾಲು ನೂಲು ಒಂದು ನೂಲು ಅಂತ ಹೇಳ್ತಾರಲ್ಲ, ಅಷ್ಟು ಲೂಸ್ ಮಾಡ್ಕೋಬೇಕು. ನೋಡಿ, ಹಿಂಗೆ ಎಳೆದ್ರೆ ಹಿಂಗೆ ಸುಲಭವಾಗಿ ಬರಬೇಕು. ಇಷ್ಟು ಬರೋಂಗಿದ್ರೆ ದಾರ ಕಟ್ಟಾಗಲ್ಲ. ಮತ್ತು ಈ ಭಾಗದಲ್ಲಿ ಇಲ್ಲಿ ಒಳಗಡೆ ಒಂದು ಡಸ್ಟ್ ಥರ ಇರುತ್ತೆ, ಇದನ್ನು ಕೂರಿಸುವಂಥ ಜಾಗ ಇದೆ. ಆ ಜಾಗದಲ್ಲಿ ಧೂಳು ಕೂತ್ಕೊಂಡ್ಬಿಟ್ರು ಬರಲ್ಲ. ಮತ್ತು ನೋಡಿ, ಫುಟ್ ತೆಗೆದಿರ್ತೀನಿ, ಇಲ್ಲಿ ಮೇಲ್ಗಡೆ ದಾರ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಇಲ್ಲಿ ದಾರ ಸಿಕ್ಕಾಕೊಂಡ್ರೆ ಮತ್ತು ಡಸ್ಟ್ ಧೂಳೆಲ್ಲ ಕುತ್ಕೊಂಡ್ಬಿಟ್ಟಿದ್ರೆ ಆವಾಗಲೂ ದಾರ ತುಂಬಾ ಕಟ್ಟಾಗೋಗ್ಬಿಡುತ್ತೆ. ಆಮೇಲೆ ಈ ಜಾಗ ನೋಡಿ, ಈ ಜಾಗದಲ್ಲಿ ಇಲ್ಲಿ ಇದು ದಾರ ಬೆಲ್ಟ್ ಕೂರುತ್ತಲ್ಲ, ಇಲ್ಲೂ ಕೂಡ ಕೆಲವು ಸಮಯ ನಾವು ದಾರ ಸುತ್ತಬೇಕಾದ್ರೆ ಇಲ್ಲಿ ಸುತ್ಕೊಂಡ್ಬಿಟ್ಟಿರುತ್ತೆ. ಹಂಗೆ ಸುತ್ಕೊಂಡ್ಬಿಟ್ಟಿದ್ರು ಕೂಡ ಇದು ತುಂಬ ಟೈಟ್ ಅನಿಸುತ್ತೆ. ಆ ಟೈಟ್ ಇದ್ದಾಗ ದಾರ ಕಟ್ಟಾಗೋಗ್ಬಿಡುತ್ತೆ. ಮತ್ತು ನಾವು ಎಣ್ಣೆ ಹಾಕಿಲ್ಲ ಅಂದರೆ ಇಲ್ಲಿ ನಾವೆಲ್ಲ ಎಲ್ಲೆಲ್ಲೋ ಎಣ್ಣೆ, ಇಲ್ಲೆಲ್ಲ ಎಣ್ಣೆ ಹಾಕಬೇಕಾಗಿರುತ್ತೆ. ಈ ಭಾಗ ಇಲ್ಲೊಂದು ತೂತಿದೆ, ಇಲ್ಲೊಂದು ತೂತಿದೆ, ಇಲ್ಲೊಂದು ತೂತಿದೆ, ಇಲ್ಲಿ ಇಲ್ಲಿ ಇಲ್ಲೆಲ್ಲ ನಾವು ಎಣ್ಣೆ ಹಾಕಬೇಕು. ಈ ಎರಡು ಚಕ್ರದ ಮಧ್ಯ ಎಲ್ಲ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿಲ್ಲದೆ ಮತ್ತು ಅದು ರಸ್ಟ್ ಹಿಡಿದು ಕುತ್ಕೊಂಡ್ಬಿಟ್ಟಿದ್ರು ತುಂಬ ದಿನ ಆಗಿ ಉಪಯೋಗಿಸ್ಲಿಲ್ಲ ಅಂದ್ರೂ ದಾರ ಕಟ್ಟಾಗೋಗ್ಬಿಡುತ್ತೆ. ಈ ತೂತು ಇದೆಲ್ಲ ಕಡೆ ನಾವು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಪೆಟ್ಲು ಮಾಡಬೇಕು. ನೋಡಿ, ಹೀಗೆ ಹೀಗೆ ಫ್ರೀಯಾಗಿರಬೇಕು. ಸುಲಭವಾಗಿ ಪ್ರೆಸ್ ಮಾಡಿದ್ರೆ ನಮ್ಗೆ ದಾರ ಕಟ್ಟಾಗಲ್ಲ. ಇದು ಪ್ರೆಸ್ ಮಾಡುವಾಗ ನಮಗೆ ಟೈಟ್ ಅನಿಸಿದ್ರೆ, ಇಲ್ಲಿ ಈ ಚಕ್ರ ನಮಗೆ ಟೈಟ್ ಅಂತ ಅನ್ನಿಸ್ತಾ ಇದ್ದರೆ ನಮಗೆ ದಾರ ಕಟ್ಟಾಗೋಗ್ಬಿಡುತ್ತೆ.
ಇವಾಗ ಈ ಬೆಲ್ಟ್ ತೆಗೆದು ಬಿಡ್ತೀನಿ. ನೋಡಿ, ಇವಾಗ ನಾನು ನೀವು ತೋರಿಸ್ತಾ ಇದ್ದೀನಲ್ಲ, ನೋಡಿ ಈ ಭಾಗದಲ್ಲಿ ನಾನು ಕೆಳಗಡೆ ಕೇಸ್ ಹಾಕೋದು ಭಾಗ ತೋರಿಸಿದ್ನಲ್ಲ, ನೋಡಿ ಕೇಸ್ ತೆಗ್ದಿದ್ದೀನಿ. ಇಲ್ಲಿ ಎರಡು ಕಡೆನೂ ಇಲ್ಲಿ ದಾರ ಸಿಕ್ಕಾಕೊಂಬಿಟ್ಟಿರುತ್ತೆ. ಇಲ್ಲೆಲ್ಲ ದಾರ ಸಿಕ್ಕಾಕೊಂಬಿಟ್ಟಿದ್ರೆ ಅವಾಗ ನಮಗೆ ದಾರ ತುಂಬಾ ಕಟ್ಟಾಗೋಗ್ಬಿಡುತ್ತೆ. ಮತ್ತು ಇಲ್ಲೆಲ್ಲ ಈ ಭಾಗದಲ್ಲೆಲ್ಲ ನಾವು ಎಣ್ಣೆ ಹಾಕಬೇಕು. ಈ ಎಣ್ಣೆ ಎಲ್ಲ ಹಾಕಿ ನಾವು ಫ್ರೀಯಾಗಿ ಈ ಭಾಗದಲ್ಲೆಲ್ಲ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಇಟ್ಟಿದ್ರೆ ನಮಗೆ ಈ ನಟ್ಗಳು ಎಲ್ಲೆಲ್ಲಿ ಜಾಯಿಂಟ್ ಅಂತ ಕಾಣುತ್ತೋ, ಎಲ್ಲೆಲ್ಲಿ ಜಾಯಿಂಟ್ ಅಂತ ಕಾಣುತ್ತೋ ಅಲ್ಲೆಲ್ಲ ನಾವು ಎಣ್ಣೆ ಹಾಕಬೇಕು. ಅಲ್ಲೆಲ್ಲ ಎಣ್ಣೆ ಹಾಕಲಿಲ್ಲ ಅಂತ ಅಂದ್ರೂ ದಾರ ಕಟ್ಟಾಗುತ್ತೆ. ಮತ್ತು ನೋಡಿ ಈ ಭಾಗದಲ್ಲಿ ದಾರ ಸುತ್ತ ಹಾಕೊಂಬಿಟ್ಟಿರುತ್ತೆ. ಸುತ್ತ ಹಾಕೊಂಬಿಟ್ಟಿದ್ರೆ ದಾರ ತುಂಬಾ ಕಟ್ಟಾಗತ್ತೆ. ಮತ್ತು ಹಳೆಯ ನಾವು ಓಲ್ಡ್ ಸ್ಟಾಕ್ ದಾರ ತೊಗೊಂಡಿದ್ರು ದಾರ ಕಟ್ಟಾಗತ್ತೆ. ಅವಾಗ ಅದು ಹಳೇದ ದಾರ ಅಂತ ತಿಳ್ಕೊಂಡು ನಾವು ಅದನ್ನು ಬದಲಾಯಿಸಿ ನೋಡಬೇಕು. ಮತ್ತು ಸೂಜಿ 14ನೇ ನಂಬರ್ ಸೂಜಿ ಹಾಕ್ಕೊಂಡಿರಬೇಕು. ನಮಗೆ ತೀರಾ ದಪ್ಪ ಬಟ್ಟೆ ತೊಗೊಂಡು ನಾವು 14ನೇ ನಂಬರ್ ಸೂಜಿ ಹಾಕಿದ್ರೆ ಆವಾಗಲೂ ದಾರ ಕಟ್ಟಾಗತ್ತೆ. ಆವಾಗ ನಮ್ಗೆ 16ನೇ ನಂಬರು, 20ನೇ ನಂಬರು ಆ ಥರ ದಾರನ ಬೇರೆ ಸೂಜಿನ ಬದಲಾಯಿಸ್ಕೊತಾ ಇರಬೇಕಾಗತ್ತೆ ಬಟ್ಟೆ ಸೈಜಿಗೆ ತಕ್ಕಂಗೆ. ನಾರ್ಮಲಾಗಿ ನಾವು ಉಪಯೋಗಿಸ್ತೀವಿ ಅಂತಂದರೆ 14ನೇ ನಂಬರ್ ಸಾಕಾಗತ್ತೆ, ಅವಾಗ ದಾರ ಕಟ್ಟಾಗಲ್ಲ. ನೋಡಿ, ಇದು ಫ್ರೀ ಫ್ಲೋ ಇದೆಯಲ್ಲ, ಫ್ರೀ ಫ್ಲೋ ಇರೋದೇ ಇಂಪಾರ್ಟೆಂಟು. ಇಲ್ಲೂ ಸ್ವಲ್ಪ ಎಣ್ಣೆ ಹಾಕೋಬೋದು ನಾವು, ಅವಾಗ ಇನ್ನೂ ಅದು ಸುಲಭವಾಗಿ ಬರುತ್ತೆ. ಹಂಗಂತ ತುಂಬ ಸುಲಭವಾಗಿ ಬಂದುಬಿಟ್ರು ದಾರ ಕಟ್ಟಾಗೋಗ್ಬಿಡುತ್ತೆ, ಅವಾಗ ಗೇಸಿಂಗ್ ಬರೋಕ್ಕೆ ಶುರು ಆಗೋಗ್ಬಿಡುತ್ತೆ. ಅದನ್ನು ನಾವು ಅವಾಯ್ಡ್ ಮಾಡಬೇಕು. ಮತ್ತು ಇದನ್ನು ಈ ಟೆನ್ಷನ್ ಇದೆಯಲ್ಲ ನೋಡಿ, ಈ ಟೆನ್ಷನ್ನು, ಈ ಸ್ಕ್ರೂ ಇದೆಯಲ್ಲ, ಈ ಸ್ಕ್ರೂನನ್ನು ನಾವು ನಾರ್ಮಲಾಗಿ ಇಟ್ಕೋಬೇಕು. ಹಿಂಗೆ ಕೆಳಗಡೆ ಎಳೆದ್ರೆ ದಾರ ದೊಡ್ಡದ, ಹೊಲಿಗೆ ದೊಡ್ಡದಾಗಿ ಬರುತ್ತೆ, ಹಿಂಗೆ ಮೇಲೆ ಕೆಳಗಡೆ ಚಿಕ್ಕದಾಗಿ ಬರುತ್ತೆ. ಇದನ್ನು ನಾರ್ಮಲಾಗಿ ಟೆನ್ಷನಲ್ಲಿ ಇರಬೇಕು. ತೀರಾ ಟೈಟ್ ಮಾಡೋದು, ತೀರಾ ಲೂಸ್ ಮಾಡೋದು ಹಾಗೆಲ್ಲ ನಾವು ಮಾಡೋಕ್ಕೆ ಹೋಗಬಾರ್ದು.
ಇಷ್ಟು ನೋಡಿ ಫ್ರೆಂಡ್ಸ್, ನಾನು ಇದು ಸೂಜಿ ತೆಗೆದಿದ್ದೀನಿ. ಇದು 14ನೇ ನಂಬರ್ ಸೂಜಿನೇ. ಈ ಸೂಜಿ ಯಾವತ್ತೂ ಎಡ್ಜಿದೆಯಲ್ಲ, ಇದು ತುಂಬ ಶಾರ್ಪಾಗಿರಬೇಕು. ಇದು ಒಂದೊಂದು ಸತಿ ನಾವು ಮಿಷಿನ್ ಆ ಕಡೆ ಈ ಕಡೆ ಹೊಲಿಬೇಕಾದ್ರೆ ಹೀಗೆ ಹಿಂಗೆ ಮಾಡ್ತಾ ಇರ್ತೀವಲ್ಲ, ಹಿಂಗೆ ಮಾಡ್ತಾ ಇರುವಾಗ ಕೆಲವು ಸತಿ ಈ ಕಡೆ ಈ ಕಡೆ ಟಚ್ ಆಗಿಬಿಟ್ರೆ ಸ್ವಲ್ಪ ಮೊಂಡಾಗೋಗ್ಬಿಡುತ್ತೆ, ಸ್ವಲ್ಪ ಒಂಚೂರು ಕಚ್ ಕಚ್ ಇದೆ ಅಂತ ಅನಿಸುತ್ತೆ. ಹಿಂಗೆ ನೋಡಿದ್ರೆ ನೋಡಿ ನಮ್ಗೆ ತುಂಬ ಸ್ಮೂತಾಗಿ ಫೀಲ್ ಆಗಬೇಕು. ಆ ಥರ ಕಚ್ ಕಚ್ಚಿದೆ, ಟಿಪ್ಪಲ್ಲಿ ಕಚ್ ಕಚ್ಚಿದ್ರೂ ದಾರ ಹರಿಯುತ್ತೆ. ಇದು ಮಾತ್ರ ತುಂಬ ಇಂಪಾರ್ಟೆಂಟು. ಇದರಿಂದನೇ ಬಟ್ಟೆ ಒಂಥರ ನಮಗೆ ಬಟ್ಟೆನೂ ಕಚ್ ಕಚ್ ಬಿದ್ದುಬಿಡುತ್ತೆ. ಅವಾಗ ಎಳೆದ ಬಟ್ಟೆಲೇ ಎಳ್ಕೊಂಡು ದಾರಗಳು ಎಳ್ಕೊಂಡು ಬಟ್ಟೆ ದಾರನೇ ಎಳ್ಕೊಂಡಂಗೆ ಕಾಣಿಸುತ್ತೆ. ಇದು ತುಂಬ ಇಂಪಾರ್ಟೆಂಟು ಟಿಪ್ಪು. ಇದನ್ನು ಆಗಾಗ ನೀವು ಗಮನಿಸ್ಕೋತಾ ಇರಿ, ಅವಾಗ ಗೊತ್ತಾಗತ್ತೆ ನಿಮಗೆ. ವೀಡಿಯೋಸ್ನ ನೀವು ಫಾಲೋ ಮಾಡಿದ್ರೆ ದಾರ ಕಟ್ಟಾಗದೇ ಇರುವಂಥದ್ದು ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಾಲ್ಕಾರು ಜನಕ್ಕೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹೊಸಬ್ರಾಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿರಿ. ಮಿಷಿನ್ ರಿಪೇರಿನೂ ಸ್ವಲ್ಪ ನಾನು ಹೇಳ್ಕೊಡ್ತಾ ಬರ್ತೀನಿ. Thank you.